ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ಮಾವಿನಕಾಯಿ ಸೀಸನಲ್ಲಿ chitranna ಮಾಡಿ ತಿಂದೇ ಇದ್ದರೆ ಪ್ರಯೋಜನನೇ ಇಲ್ಲ ಅಲ್ವಾ? ಅದಕ್ಕೆ ಒಂದು ಮಾವಿನಕಾಯಿ chitranna ಮಾಡೋಣ ಬನ್ನಿ. ಈಗ ತೋತಾಪುರಿ ಮಾವಿನಕಾಯಿ ಬೇಕೇ ಬೇಕು. ನಾನು ಸ್ವಲ್ಪ ಹಸಿ ಬಟಾಣಿನ ಓವನಲ್ಲಿ ಕುದಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧಂಬರ್ಧ ಬೆಂದರೆ ಸಾಕಿದು, ತುಂಬ ಬೇಯಿಸೋದು ಬೇಡ. ಸ್ವಲ್ಪ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ. 4 ಹಸಿಮೆಣಸಿನ್ಕಾಯಿನ ಸೀಳಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಅರಿಶಿನ, ಸಾಸಿವೆ, ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಸ್ವಲ್ಪ ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಉಪ್ಪು ಇಷ್ಟು ಬೇಕು. ಮಾವಿನಕಾಯಿನ ತೊಳ್ಕೊಂಡು ಸಿಪ್ಪೆ ತೆಗ್ದು ತುರಿದಿಟ್ಕೊಳ್ಳೋಣ. ನೋಡಿ, ಮಾವಿನಕಾಯಿನ ನಾನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಗೆ ತುರಿದಿಟ್ಕೊಂಡಿದ್ದೀನಿ, ಬಾಯಿಗೆ ಸಿಗಲಿ ಅಂತೇಳಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಅಂಟಿಸ್ಕೊಳ್ಳೋಣ. ನೋಡಿ, ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ನಾನು ಸ್ವಲ್ಪನೇ ಹಾಕ್ಕೊಳ್ಳೋದು. ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಇನ್ನೇನು ಚಿಟಪಟ ಅನ್ನತ್ತೆ ಅನ್ನುವಾಗ ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳಿ. ಗೋಡಂಬಿ ಹಾಕ್ಕೊಳ್ಳಿ. ಈಗ ನೋಡಿ, ಹಸಿಮೆಣಸಿನ್ಕಾಯಿ, ಕರಿಬೇವು. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇವಾಗ ನೋಡಿ, ಬಟಾಣಿ ನಾವು ಬೇಯಿಸಿ ನೀರು ಬಸ್ತಿಟ್ಕೊಂಡಿದ್ವಲ್ಲ, ಅದು ಹಾಕೋಣ. ಈಗ ಅರ್ಶಿನದ ಪುಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಬಟಾಣಿಗೆ ಹಾಕ್ಕೊಂಡಿರ್ತೀವಿ ನಾವು, ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈ ಹಂತದಲ್ಲಿ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡಿಕೊಂಡು ಘಾಟು ಸ್ಟವ್ ಆಫ್ ಮಾಡಿಕೊಂಡು ಇದು ಮಾವಿನಕಾಯಿ ತುರಿ ಹಾಕ್ಕೊಳ್ಳಿ. ಮಾವಿನಕಾಯಿ ತುರಿ ತುಂಬ ಬೇಯಬಾರ್ದು, ನಮಗೆ ಚೆನ್ನಾಗಿರಲ್ಲ. ಬಿಸಿಗೇ ಬಾಡಿಸಿದ್ರೆ ಸಾಕು, ಬಿಸಿಗೆ ಆಗುತ್ತೆ. ತುಂಬ ಬೆಂದರೆ ಮಾವಿನಕಾಯಿ ಟೇಸ್ಟು, ಸ್ಮೆಲ್ಲು ಎಲ್ಲ ಹೋಗ್ಬಿಡುತ್ತೆ. ಮಾವಿನಕಾಯಿ ಅಂತಲೇ ಗೊತ್ತಾಗಲ್ಲ. ಇಷ್ಟೇ ನೋಡಿ, ಇದು ರೆಡಿ ಆಯಿತು. ಈಗ ಅಗಲ ಮಾಡಿ ಬಿಸಿಗೇ ಇದಾಗುತ್ತೆ.
ನೋಡಿ, ಫಟಾಫಟ್ ಅಂತ ಆಗೋಯ್ತು. ಈಗ ನೋಡಿ, ತೆಂಗಿನಕಾಯಿ ತುರ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ತುರಿಬೋದು ಗೊತ್ತಾ? ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಫ್ರೆಶ್ಶಾಗಿ ಎಷ್ಟೆಷ್ಟು ಬೇಕು ಅಷ್ಟಷ್ಟು ತುರಿದಿಟ್ಕೊಳ್ಬೋದು. ನೋಡಿ, ಒಂದು ಸೈಡಿಂದ ತುರ್ಕೊಂಡು ಬಂದರೆ ಮೇಲಿಂದ ಚೆನ್ನಾಗಾಗುತ್ತೆ. ನೋಡಿ, ಇದು ಸಣ್ಣದ ವಸ್ತು, ಆದರೆ ಎಷ್ಟು ಉಪಯೋಗಕ್ಕೆ ಬರುತ್ತೆ ಗೊತ್ತಾ? 25 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ನೋಡಿ ಎಷ್ಟು ಉಪಯೋಗಕ್ಕೆ ಬರುತ್ತೆ. ಇದಕ್ಕೆ ನಾವು ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಬಿಡೋಣ. ನಾನು ಅಡುಗೆ ಮನೆಗೆ ಅಂತಲೇ ಒಂದು ಕತ್ರಿ ಇಟ್ಕೊಂಬಿಟ್ಟಿರ್ತೀನಿ. ಆಮೇಲೆ ನೀಟಾಗಿ ಕತ್ರಿ ಒರೆಸಿಟ್ಬಿಡೋದು. ಇವಾಗ ಇದನ್ನು ನೀವು ಸ್ವಲ್ಪ ತೆಗೆದಿಟ್ಕೊಳ್ಳಿ, ಎಷ್ಟು ಬೇಕು ಅಷ್ಟು ಕಲಿಸ್ಕೊಳ್ಬೋದು. ಎಲ್ಲ ಬೇಕಾದರೆ ಕಲಿಸ್ಕೊಳ್ಳಿ. ನೋಡ್ಕೊಂಡು ಕಲಿಸ್ಕೊಳ್ಬೋದು ಅಂತ. ಅಡುಗೆ ಮಾಡ್ತಾ ಮಾಡ್ತಾನೆ ಒಂದೊಂದು ಟಿಪ್ಸ್ ಹೇಳ್ತೀನಿ. ನೀವು ಅನ್ನಕ್ಕೆ ಸೌಟ್ ಹಾಕೋಕ್ಕಿಂತ ಮುಂಚೆ ಒಂದು ಸರಿ ಒದ್ದೆ ಮಾಡಿಕೊಂಡ್ರೆ ಇದಕ್ಕೆ ಅಂಟಲ್ಲ, ಸೌಟ್ಗೆ ಅಂಟಲ್ಲ. ಬಿಸಿ ಇದೆ ಇದು. ಕಾಯಿ ತುರಿನೂ ಕೊತ್ತಂಬರಿ ಸೊಪ್ಪು ಎರಡು ಮಿಕ್ಸ್ ಮಾಡಿ. ಮಾವಿನಕಾಯಿ chitranna ರೆಡಿ ಆಯಿತು. ಈ ಹಂತದಲ್ಲಿ ನೀವು ಉಪ್ಪೆಲ್ಲ ಸರಿ ಇದೆಯಾ ನೋಡ್ಕೊಳ್ಳಿ. ಬೇಕಾದರೆ ಇದು ಆಮೇಲೆ ಇನ್ನು ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಕಲಿಸ್ಕೊಳ್ಬೋದು. ಮಾವಿನಕಾಯಿ chitranna ನೋಡಿ ರೆಡಿ ಆಯಿತು. ಬಟಾಣಿ ನೋಡಿ ಹದವಾಗಿ ಬೆಂದಿದೆ. ತುಂಬ ಬೆಂದಿಲ್ಲ, ತುಂಬ ಬೆಂದರೆ ಚೆನ್ನಾಗಿರಲ್ಲ. ಗೋಡಂಬಿ ಮತ್ತು ಮಾವಿನಕಾಯಿ ನಾವು ಈಗ ತುರಿದಿರೋದು ಬಾಯಿಗೆ ಬಾಯಿಗೆ ಸಿಗುತ್ತೆ. ಈ ಥರ ನೀವು ತುರೀರಿ. ನಾನು ಹೇಳಿದ ರೀತಿ ಒಂದು ಸರಿ ಮಾವಿನಕಾಯಿ chitranna ಮಾಡಿ, ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಎಣ್ಣೆಯಲ್ಲಿ ಜಾಸ್ತಿ ಫ್ರೈ ಮಾಡಬೇಡಿ. ನೋಡಿ, ಈ ಥರ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.